ಟೆನ್ ಸೆಕೆಂಡ್ ಡಿವೈನ್ ಮೂವ್ಮು ಇಷ್ಟೊತ್ತು ಅಭಿಮಾನದಿಂದ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ಕಾದ್ರಿ ಇನ್ನು ನಾವು ನಿಮ್ಮ ಮಧ್ಯದಲ್ಲಿ ಬರೋದಿಲ್ಲ ಎಲ್ಲರಿಗೂ ನಮಸ್ಕಾರ ಹೇಗಿದ್ದೀರಲ್ಲ ಟ್ರೈಲರ್ ಬಗ್ಗೆ ನಾನು ಹೇಳೋದಕ್ಕಿಂತ ನೀವ್ ಹೇಳಬೇಕು ನಿಮ್ಗೆ ಇಷ್ಟ ಆಯ್ತಾ ನಿಮಗೆ ಇಷ್ಟ ಆದರೆ ಎಲ್ಲರಿಗೂ ಇಷ್ಟ ಆದಾಗೆ ಹುಲಿಯಿಂದ ಇವತ್ತುವರೆಗೂ ವಸಿಷ್ಠನ ಜರ್ನಿ ನಾನು ಕೂಡ ಅಡ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ ನೋಡ್ಕೊಂಡು ಬಂದಿದ್ದೀನಿ ಗೋಧಿ ಬಣ್ಣದಲ್ಲಿ ಆಗ್ಬೋದು ಗೋಧಿ ಬಣ್ಣದಲ್ಲಿ ಇವನು ಬೇಸ್ ವಾಯ್ಸ್ ನೋಡಿ ಯಾವಾಗ ಸಿಕ್ಕಿದ್ರು ಇವ್ನಿಗೆ ಅದೇ ಥರ ಮಿಮಿಕ್ರಿ ಮಾಡ್ತಿದ್ದೆ ಆವಾಗ ಈಗ ಬಿಟ್ಬಿಟ್ಟಿದ್ದೀನಿ ನಾನು ಸೊ ಚಿಟ್ಟೆ ಆಗ್ಬೋದು ಕೆ ಜಿ ಎಫ್ ಆಗ್ಬೋದು ಇವತ್ತು ಲವ್ಲಿ ಆಗ್ಬೋದು ಹೆಸರು ಲವ್ಲಿ ಅಂತ ಇಟ್ಟಿದ್ದಾರೆ ತುಂಬ ಪಕ್ಕಾ ಒಂದು ಕಮರ್ಷಿಯಲ್ ಮಾಸ್ ಸಿನಿಮಾ ಈ ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡಿ ಅಂತ ಹೇಳಿ ಅವರು ನನಗೆ ಫೋನ್ ಮಾಡಿದ್ರು ವಸಿಷ್ಠ ಅವರು ಸ್ವಲ್ಪ ಆಚೆ ಇದ್ದಾರೆ ಆಮೇಲೆ ಬಂದ ತಕ್ಷಣ ಫೋನ್ ಮಾಡಿಸ್ತೀನಿ ಅಂತ ನಾನು ಅವರಿಗೆ ತುಂಬ ಆತ್ಮೀಯ ಸ್ನೇಹಿತರು ಅಂದರೆ ಹುಡುಗರು ಥರ ಗುರು ಗುರು ಅಂತ ಮಾತಾಡ್ಕೊಳ್ತೀವಿ ನಾವಿಬ್ಬರು ಸರ್ ಹಂಗಂದ್ರೆ ಆ ಸ್ನೇಹಿತನ ವೇದಿಕೆ ಮೇಲೆ ಕರ್ಕೊಡ್ಲ ಸರ್ ಅಲ್ವಾ ನಾನು ಅನ್ಕೊಂಡೆ ವಸಿಷ್ಠ ಅವರು ಕೈಯಾರೆ ಅವ್ರನ್ನ ಕೈ ಹಿಡಿದು ಹಂಗೆ ಕರ್ಕೊಂಡ್ ಬಂದ್ರೆ ಲವ್ಲಿ ಆಗಿರುತ್ತೆ ಅಂತ ಹೇಳಿ ಸೊ ವಸಿಷ್ಠ ಅವರೇ ನಿಮ್ಮ ಪ್ರೀತಿಯ ಧರ್ಮ ಪತ್ನಿಯವ್ರನ್ನ ಅಲ್ಲಿಂದ ಅಲ್ಲ ವಸಿಷ್ಠ ಅವ್ರ ಈ ಕಡೆ ಈ ಕಡೆ ಈ ಕಡೆ ಬೇಡ ಈಗ ವೇದಿಕೆ ಮೇಲೆ ಲವ್ಲಿಯ ಜೋಡಿ ಹರಿಪ್ರಿಯ ಇದ್ದಾರೆ ಹಾಗೆ ನಮ್ಮ ಬೆಲ್ ಬಾಟಮ್ ಜೋಡಿ ಹರಿಪ್ರಿಯ ಅವರಿದ್ದಾರೆ ಸೊ ಹರಿಪ್ರಿಯವ್ರು ನನಗೆ ಕೇಳಿದ ತಕ್ಷಣ ವಸಿಷ್ಠ ಫೋನ್ ಮಾಡ್ತಾರೆ ಅಂತಂದ್ರು ಅದೇ ನಿಮ್ ಗಂಡನ್ಗಿಂತ ಮುಂಚೆ ನೀವೇ ನನಗ್ ಪರಿಚಯ ಅಲ್ವಾ ಅಂತ ಹೇಳಿ ಅವ್ರೇನು ಫೋನ್ ಮಾಡೋದು ಬೇಡ ನಾನೇ ಫಸ್ಟ್ ಫ್ರೆಂಡ್ ಅಂತ ಅನ್ಕೊಂಡು ರೇಗಿಸ್ತಾ ಇದ್ದೆ ಅವರಿಗೆ ನನ್ನ ಮೊದಲನೇ ನಿರ್ದೇಶನದಲ್ಲಿ ಇವರೇ ಹೀರೋಯಿನ್ ಆಗಿದ್ರು ನಾನು ರಿಕ್ಕಿ ಸಿನಿಮಾ ಮಾಡಿದಾಗ ಮೊದಲನೇ ನಾಯಕನಾಗಿ ನಟಿಸ್ದಾಗಲೂ ಕೂಡ ಅವರೇ ಹೀರೋಯಿನ್ ಆಗಿದ್ರು ಸೊ ಹಾಗಾಗಿ ಸೋ ಹೌದು ಅನುಶ್ರೀ ಏನಪ್ಪ ಏನೋ ಕೇಳಿದರು ಅಲ್ಲ ಶೆಟ್ರ ಇನ್ನ ಹೀರೋಯಿನ್ ಆಗಿಲ್ಲ ಓ ಹಂಗಾಗಿ ಎಂತ ಓಕೆ ಮೋಸ್ಟ್ಲಿ ಕಾಣ್ತಾರ ಫೋರ್ ಬರ್ ಒಂದು ಆಂಟಿ ಕ್ಯಾರೆಕ್ಟ್ರ್ ಅಜ್ಜಿ ಏನೋ ಒಂದು ಮಾಡ್ತೀನಿ ಶೇಟ್ರೇ ಆಲ್ ದ ಬಸ್ಟ್ ಸೊ ಹಾಗಾಗಿ ಅವ್ರು ಕರೆದ್ರು ಕರೆದಾಗ ಖಂಡಿತ್ವಾಗ್ಲು ನಾನು ಬರ್ತೀನಿ ಅಂತಂದ ಬಂದೆ ನಾನು ಈ ಥರದ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಒಂದು ಈ ಥರದ ಒಂದು ನಟ ಮತ್ತು ಈ ಥರದ ಒಬ್ಬ ನಾಯಕ ಅದೊಂದು ಫಿಲ್ ಒಂದು ಫಿಲ್ಲಿಂಗ್ ಬಾಕಿ ಇತ್ತು ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗಕ್ಕೆ ವಸಿಷ್ಠ ಒಂದು ಆಸ್ತಿ ಆಗ್ತಾರೆ ಅನ್ನೋದು ಟ್ರೈಲರ್ ಮುಖಾಂತರ ಗೊತ್ತಾಗ್ತಾ ಇದೆ ಸೊ ನಿರ್ಮಾಪಕರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ತುಂಬ ಅದ್ಭುತವಾಗಿ ತುಂಬ ರಿಚ್ ಆಗಿ ಸಿನಿಮಾನ ಮಾಡಿದ್ರ ಮೊದಲಿಂದಾಗಿ ನಿರ್ದೇಶಕ ಮಾಡಿ ನಿರ್ದೇಶನ ಮಾಡಿರುವಂಥ ಚೇತನ್ ಆಲ್ ಯಾವ್ದು ಬೆಸ್ಟ್ ಎಲ್ಲಿದ್ದಾರೆ ಯಾ ಅಲ್ಲಿ ಕೇಳಿಸಿಲ್ವಾ ಓಕೆ ಏನೂ ಕೇಳಿಸಿಲ್ವಾ ಪುಷ್ಪಕ್ಕೆ ವಿಮಾನ ಆಗೋಯ್ತಾ ಇದು ಅಂದ್ರೆ ಇದನ್ನೆಲ್ಲ ರಿಪೀಟ್ ಅಂತ ಮಾಡ್ತೇ ಸೈಲೆಂಟ್ ಸೈಲೆಂಟ್ ಸಿನಿಮಾ ಆಗೋಯ್ತಾ ಇವಾಗ ಓ ನಿಮಿಷ ಒನ್ ನಿಮಿಷ ಇರ್ ಓಕೆನಾ ವಸಿಷ್ಠಂಗೆ ಮೈಕ್ ಬೇಡ ಹಂಗೆ ಮಾತಾಡೋ ಬಂದು ಕೇಳಿಸುತ್ತೆ ಒಂದೇ ನಿಮಿಷ ಚೆಕ್ ಮಾಡಿಸ್ಬಿಡ್ತೀವಿ ಹಾ ಓಕೆ ಸಾರಿ ಶೆಟ್ರೆ ಈ ಕೇಳಿಸ್ತಿದ್ಯಾ ಎಲ್ಲಿಂದ ಒನ್ ಮೋರ್ ಮಾಡಬೇಕು ಈ ಕೇಳಿಸ್ತಾ ಇದೆಯಾ ಹಾ ಎಲ್ಲಿಂದ ಒನ್ ಮೋರ್ ಮಾಡಬೇಕು ಅಂತ ಎಲ್ಲಿಂದ ಒನ್ ಮೋರ್ ಮಾಡಬೇಕು ಅಂತ ಕೇಳಿದೆ ರಜಾ ನೀನಲ್ಲಿ ವೈರ್ ಹಂಗೆ ಒತ್ತಿ ಇಟ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಡು ಹೇಳ್ತೀನಿ ಒನ್ಸ್ ಮೋರಾ ಓಕೆ ಇಲ್ಲ ಸಿಕ್ಕಿರುತ್ತೆ ಸುಮಾರು ಮೇನ್ ಮ್ಯಾಟ್ರಿಗೆ ಬಂದ್ಬಿಡೋಣ ಸೊ ಜೂನ್ ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಏನಪ್ಪ ಹಾ ಓಕೆ ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ಬಹಳಷ್ಟು ಚರ್ಚೆ ಆಗ್ತಿರೋದು ಸಿನಿಮಾಗೆ ಜನ ಬರ್ತಿಲ್ಲ ಥಿಯೇಟರ್ಗೆ ಸಿನಿಮಾಗಳು ಓಡ್ತಿಲ್ಲ ಅನ್ನೋದು ಸೊ ಕೆಲವು ಸಲ ಮ್ಯಾಚ್ ಸೋಲ್ತೀವಿ ಕೆಲವು ಸಲ ಚೆನ್ನಾಗಿ ಹಿಟ್ಟಾಗಿರೋ ಮ್ಯಾಚಲ್ಲಿ ಗ್ರೌಂಡಲ್ಲಿ ಜನ ಇರಲ್ಲ ಸೊ ಹಾಗಾಗಿ ನೀವು ಬಿಟ್ಕೊಡ್ಬಿಡಿ ನಾವು ಬಿಟ್ಕೊಡ್ಬಾರ್ದು ಇಬ್ರು ಒಂದು ವಿನ್ವಿನ್ ಸಿಚುಯೇಷನ್ಗೆ ಹೋಗೋಣ ಒಳ್ಳೆ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಹೋಗ್ಬಿಟ್ಟು ಜನ ಬಂದು ನೋಡಬೇಕು ನಿಮ್ಮ ಆಶೀರ್ವಾದ ಇದ್ರೆ ಮಾತ್ರ ಕನ್ನಡ ಚಿತ್ರರಂಗ ಬೆಳೆಯೋದು ಸಾಧ್ಯ ನಿಮ್ಮೆಲ್ಲರೂ ಸಾಕಾರ ಇರಲಿ ಸೊ ನವೀನು ಅವಾಗ ಡಾಲಿದ್ ಸಿನಿಮಾ ಬರ್ತಿದೆ ಕೋಟಿ ಎರಡು ಸಿನಿಮಾ ಅಂತ ಮೂರು ಸಿನಿಮಾ ಬರ್ತಿದೆ ಅದನ್ನು ನಾನು ಪ್ರೆಸ್ ಅವ್ರ ಜೊತೆ ನಾಳೆ ಮಾತಾಡ್ತೀನಿ ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ವಸಿಷ್ಠ ಬಹುದೊಡ್ಡ ನಟನಾಗಿ ಪ್ರೂವ್ ಮಾಡಿದ್ರು ಕೂಡ ನಾಯಕ ನಟನಾಗಿ ಬಹುದೊಡ್ಡ ಸ್ಥಾನಕ್ಕೆ ಏರಲಿ ಅಂತ ನಾನು ಆಶಿಸ್ತೀನಿ ಸೊ ಅವರು ಬೆಂಗಾವಲಾಗಿ ಹರಿಪ್ರಿಯ ಅವರು ನಿಮ್ಮಿಬ್ಬರ ಬಾಳು ತುಂಬ ಚೆನ್ನಾಗಿರಲಿ ದೇವರು ನಿಮಗೆ ಆಶೀರ್ವಾದ ಮಾಡಲಿ ಹಾಗೆ ನೀವು ಬ್ರೇಕ್ ತಗೊಂಡ್ಬಿಟ್ರೆ ಮತ್ತೆ ಬನ್ನಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ತುಂಬ ಜನ ಹೀರೋಯಿನ್ಗಳ ಕೊರತೆ ಇದೆ ಇಲ್ಲಿ ನೋಡಿ ಕನ್ನಡದಲ್ಲೇ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಪಾಟೀಲ್ರ ಕರ್ಕೊಂಬಂದ್ರಂತೆ ಡೈರೆಕ್ಟ್ರು ಸೊ ಹಾಗಾಗಿ ನೀವು ಹೀರೋ ಹೀರೋಯಿನ್ಗಳೆಲ್ಲ ಹಿಂಗ್ ಬ್ರೇಕ್ ತೊಗೊಂಡ್ಬಾರ್ದು ಸೊ ಹಾಗಾಗಿ ಆಲ್ ದಿ ಬೆಸ್ಟ್ ಲವ್ಲಿ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು ಕರೆದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಶೆಟ್ರೆ ನೀವು ಇಲ್ಲೇ ಇದ್ದೀರಾ ನಿಮ್ಮ ಚಿತ್ರದ ನಾಯಕ ನಟಿ ಅವ್ರ ಹತ್ರನೂ ಮಾತಾಡ್ಸೋಣ ಅವರ ಫಸ್ಟ್ ಫ್ರೆಂಡ್ ಸೊ ನೀವು ಅವ್ರ ಮಾತು ಕೇಳಬೇಕು ಅನ್ನೋದು ನಮ್ಮೆಲ್ಲರ ಆಸೆ